ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Vijayapur foodsಗೆ ಸ್ವಾಗತ. ಇವತ್ತಿನ ರೆಸಿಪಿ ಮಸಾಲೆ ಅನ್ನದ ಜೊತೆಗೆ ನಾನು ಮಾಡಿರುವಂತಹ ಆರೋಗ್ಯಕರವಾದ ಯಾವುದು ತರಕಾರಿ ಬಳಸ್ದನ ಕೋಸಂಬರಿ ಹೆಂಗೆ ಮಾಡೀನಿ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿತ್ತು. ಭಾಳ ಸರಳ ಅಥವಾ 3 ಅಥವಾ 4 ಇಂಗ್ರೀಡಿಯೆಂಟ್ಸ್ ಬಳಸಿ ಮಾಡಿರುವಂತಹ ಕೋಸಂಬರಿ ಐತಿ. ಹೆಂಗೆ ಮಾಡೀನಿ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು ದೊಡ್ಡದು ಉಳ್ಳಾಗಡ್ಡಿನ ಸಣ್ಣಗೆ ಹೆರಚಿ ತೊಳೆದು ಇಟ್ಕೊಂಡಿನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿನಿ. ಆಮೇಲೆ ಒಂದು 2-3 ಚಮಚದಷ್ಟು ನೋಡಿರಿ ಗಟ್ಟಿ ಮೊಸರು ಹಾಕ್ಕೊಂಡಿನಿ. ನಾನು ಮೊದಲೇ ಬೀಟ್ ಮಾಡಿ ಇಟ್ಕೊಂಡಿದ್ದೆ ಮೊಸರು, ಅದನ್ನು ಇದ್ರೊಳಗೆ ಆ್ಯಡ್ ಮಾಡ್ಕೊಂಡಿನಿ. ಆಮೇಲೆ ಒಂದು ಸ್ವಲ್ಪನ ನಾನು ಸಕ್ಕರೆ ಹಾಕ್ಕೊಂಡಿನಿ. ನೀವು ಬೇಡ ಅಂತಂದ್ರೆ ಸಕ್ಕರೆ ಸ್ಕಿಪ್ ಮಾಡ್ಬೋದು. ಆಮೇಲೆ ಹೆಚ್ಚು ಕಮ್ಮಿ ಒಂದು ಅರ್ಧ ಬಟ್ಟಲ್ದಷ್ಟು ಫ್ರೆಶ್ ಕೊಬ್ಬರಿನ ನಾನು ಇದ್ರೊಳಗೆ ಆ್ಯಡ್ ಮಾಡ್ಕೊಂಡಿನಿ. ಇದ್ರೊಳಗೆ ಮೇನ್ ಇಂಗ್ರೀಡಿಯೆಂಟ್ ಅಂದ್ರೆ ಹಸಿ ಕೊಬ್ಬರಿ. ಹಸಿ ಕೊಬ್ಬರಿ ಹಾಕಿ ಈ ರೀತಿ ಉಳ್ಳಾಗಡ್ಡಿ ಕೋಸಂಬರಿ ನೀವು ಯಾವುದೇ ಮಸಾಲೆ ಅನ್ನ ಜೊತೆಗೆ ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ಬೆಸ್ಟ್ ಆಗ್ತೈತಿ. ನಾನು ಆಮೇಲೆ ಗಾರ್ನಿಷಿಂಗ್ ಅಂತೇಳಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿದ್ದೆ. ಈ ರೀತಿ ಗಟ್ಟಿ ಮೊಸರಿನ ಕೋಸಂಬರಿನ ನೀವು ಮಾಡಿ ನೋಡ್ರಿ, ಹೆಂಗೆ ಆಗ್ತೈತೆ ಅಂಥೇಳಿ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಡೆಫಿನೆಟ್ಲಿ ಹೇಳ್ರಿ. ಮಸಾಲೆ ಅನ್ನ ಜೊತೆಗೆ, ಚಿತ್ರಾನ್ನ ಜೊತೆಗೆ, ಪೊಂಗಲ್ ಜೊತೆಗೆ ಅಥವಾ ರೊಟ್ಟಿ ಆಮೇಲೆ ಚಪಾತಿ ಜೊತೆಗಂತೂ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತೈತಿ ಕೋಸಂಬರಿ. ಉಳ್ಳಾಗಡ್ಡಿ ಮತ್ತು ಹಸಿ ಕೊಬ್ಬರಿ ಎರಡೂ ಆರೋಗ್ಯಕ್ಕೆ ಒಳ್ಳೆಯದು. ಅದರಿಂದ ಇವೆರಡನ್ನು ಹಾಕಿ ನಾನು ಈ ರೀತಿ ಕೋಸಂಬರಿ ಮಾಡಿದ್ದೆ. ನೀವು ನಿಮ್ಮ ಮನೆಯೊಳಗೆ ಈ ರೀತಿ ಕೋಸಂಬರಿ ಟ್ರೈ ಮಾಡಿ ನೋಡ್ತೀರಿ ಅಂತ ಅನ್ಕೋತೀನಿ. ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿನಿ. ಹೆಂಗಾಯ್ತು ಅಂತೇಳಿ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನೋಡಿರಿ, ರೈಸ್ ಜೊತೆಗಂತೂ ನನಗಂತೂ ಭಾಳ ಅಂದ್ರೆ ಭಾಳ ಬೆಸ್ಟ್ ಹತ್ತಿತ್ತು. ನೀವು ಟ್ರೈ ಮಾಡಿ ನೋಡಿರಿ.